ಪ್ರಪಂಚದಾದ್ಯಂತ ಅನೇಕ ಅನುಭಾವಿ ಪಂಥಗಳಿದ್ದಾವೆ. ಇವತ್ತು ವಿಷಯ ಅನುಭಾವಿ ಪಂಥ ಅನ್ನೋದು. ಅನುಭಾವ ಅನ್ನೋದಕ್ಕೆ ಒಬ್ಬ ತತ್ವಪದಕಾರರು ಏನು ಅರ್ಥ ಕೊಟ್ಟಿರೋದು, ಒಂದು ಲಕ್ಷಣ ಸೂಚನೆ ಕೊಟ್ಟಿರೋದನ್ನು ಆಮೇಲೆ ಹೇಳ್ತಿದ್ದೆ. ಇದು ಆಲ್ಕೆಮಿ, ರಸವಿದ್ಯೆಯ ಒಂದು ಭಾಗ. ಅವಲೋಹವನ್ನು ಲೋಹವನ್ನಾಗಿಸುವುದು, ನರ ಜೀವವನ್ನ ಹರನನ್ನಾಗಿಸುವುದು, ಇದು ಈ ಎಲ್ಲ ಪಂಥಗಳ ಒಂದು ಉದ್ದೇಶ. ಕಲ್ಯಾಣದಲ್ಲಿ ಕ್ರಾಂತಿ ಆಯಿತು ಅಂತ ಕೇಳ್ತದೆಯಾ? ನಾವೆಲ್ಲ ನಂಬಿದ್ದೀವಿ. ಆ ಕ್ರಾಂತಿ ಆದ ನಂತರ ಏನಾಯಿತು ಅಂತ ತುರುಗಾಹಿ ರಾಮಣ್ಣ ಅಂತ ವಚನಕಾರ ಹೇಳ್ತಾರೆ. ಬಸವಣ್ಣ ಕಲ್ಲಿಗೆ, ಚೆನ್ನ ಬಸವಣ್ಣ ಉಳವಿಗೆ, ಪ್ರಭು ಅಕ್ಕ ಕದಳಿ ದ್ವಾರಕ್ಕೆ, ಬಿಕ್ಕಾದ ಶರಣರೆಲ್ಲರೂ ತಮ್ಮ ತಮ್ಮ ಲಕ್ಷ್ಯಕ್ಕೆ ಅನ್ನೋ ಥರ ಬಿಕ್ಕ ಎಲ್ಲ ಭಾಷಣಕಾರರು ಕೂಡ ನನ್ನ ಒಬ್ಬಂಟಿಯಾಗಿ ಬಿಟ್ಟು ಹೊರಟೋದ್ರು. ಬಿಳಿಮಲೆಯವರಂತೂ ನಾನು ಏನು ಹೇಳೋದು ಒಪ್ಕೊಂಡ್ಬಿಡ್ತೀನಿ ಅಂತ ಹೇಳೋದು. ಆಮೇಲೆ ನನಗೆ ಮಾತಾಡೋದಕ್ಕೆ ಹೆಚ್ಚೇನು ಉಳಿಸಿಲ್ಲ. ನಮ್ಮ ಗುರುರಾಜ್ ಅವರು ವಚನ ಚಳವಳಿಯ ಹೊರಗಣ ನೋಟವನ್ನು ಕೊಟ್ಟು ಅದನ್ನು ಇವತ್ತಿನ ಜೊತೆಗೆ ತುಲನೆ ಮಾಡಿ ನೋಡಿದರು. ನಮ್ಮ ಪದ್ಮಾಲಯದ ನಗರ ಇವರಂಥದ್ದು, ಪದ್ಮಾಲಯವರಂಥದ್ದು ಅದ್ಭುತವಾಗಿ ಈ ಕಾಲುದಾರಿ ಪಂಥಗಳು ಅಂತ ಕರೀತಾರೆ. ಅದು ಭಾಳ ಚೆನ್ನಾಗಿ ರಹದಾರಿ ಮತ್ತು ಕಾಲುದಾರಿ ಅಂತ ಅನೇಕ ಒಳನೋಟಗಳನ್ನು ನೀಡಿದರು. ಬಿಳಿಮಲೆಯವರು ಹೇಗೆ ಬಸವ ಕ್ರಾಂತಿಯನ್ನು ಪುನಃ ರಚಿಸುತ್ತಾ ಬಂದಿದ್ದೇವೆ ಅನ್ನೋದ್ರ ಬಗ್ಗೆ ಅನೇಕ ನಿದರ್ಶನಗಳು ಕೊಟ್ಟು ಮಾತಾಡಿದ್ರು.
ನಾನೇನು ಮಾತಾಡಲಿ ಯೋಚನೆ ಮಾಡ್ತಾ ಇದ್ದೆ. ನಾವು ಮೊದಲನೇದಾಗಿ ವಚನ ಚಳುವಳಿಯನ್ನ ಅದು ಲಿಂಗಾಯತ ಅಂತ ಕರಿಬೇಕು, ವೀರಶೈವ ಅಂತ ಕರಿಬೇಕು ಅಂತ ಬಹಳ ಚರ್ಚೆ ಆಯಿತು. ಈಗ ಬಹಳ ಗಂಭೀರ ಚರ್ಚೆಗಳು ನಡೆಯುವುದು ಪತ್ರಿಕಾ ಹೇಳಿಕೆಗಳಲ್ಲಿ. ಆಗ ನಾನು ಸ್ವಲ್ಪ ಆಸಕ್ತಿಯಿಂದ ವಚನಗಳಲ್ಲಿ ಈ ಲಿಂಗಾಯತ ಶಬ್ದ ಎಷ್ಟು ಸಲ ಬಂದಿದೆ, ವೀರಶೈವ ಶಬ್ದ ಎಷ್ಟು ಸಲ ಬಂದಿದೆ ಅಂತ ಹುಡುಕ್ತಾ ಹೋದಾಗ ಅಷ್ಟೊಂದು ಸಾವಿರ ವಚನಗಳಲ್ಲಿ ಈ ಲಿಂಗಾಯತ ಅನ್ನೋದು ನನಗೆ ಸ್ವಲ್ಪ ಗಣಿತ ಮೊದಲಿಂದ ವೀಕು. ನಾನು ಜ್ಞಾಪಕರ ಮಟ್ಟಕ್ಕೆ ಕೆಲವು ಒಂದು 200-300 ಸಲ ಬಂದಿರ್ಬೋದು. ವೀರಶೈವ ಅನ್ನೋದು ಒಂದು 150-200 ಸಲ ಬಂದಿರ್ಬೋದು. ಆದರೆ ವಚನಕಾರರು ಸ್ವನಿರ್ದೇಶಕ್ಕೆ ಬಳಸುವ, ಮತ್ತೆ ಮತ್ತೆ ಬಳಸುವ ಪದ ಶರಣ ಪದ, ಶರಣ ಎನ್ನುವ ಪದ. ಆದ್ದರಿಂದ ವಚನ ಚಳುವಳಿಯನ್ನು ಶರಣ ಪಂಥ ಅಂತ ಕರೆಯುವುದು ಸರಿಯಾದ ಮಾರ್ಗ ಅಂತ ಅದು ಕಾಣುತ್ತೆ. ಲಿಂಗಾಯತ ಎನ್ನುವುದು ಆಚಾರ ಸೂಚಕ, ಲಿಂಗ ಕಟ್ಟಿರೋದು ಲಿಂಗಾಯತ. ವೀರಶೈವ ಎನ್ನುವುದು ಪಂಥ ಸೂಚಕ. ಅನೇಕ ಶೈವಗಳಿದ್ದಾವೆ, ಶುದ್ಧ ಶೈವ, ಅಶುದ್ಧ ಶೈವ, ಪಾಶುಪತ ಶೈವ, ಆ ಶೈವ, ಈ ಶೈವ, ಲೆಕ್ಕವಿಲ್ಲದಷ್ಟು ಶೈವಗಳಿದ್ದಾವೆ. ಆದರೆ ಶರಣ ಎನ್ನುವ ಪದ ವಚನಕಾರರಿಗೆ ಸೂಕ್ತವಾದ್ದು. ಈ ಪದದ ಬೆನ್ನು ಹಿಡಿದು ನಾವು ಹೋದಾಗ, ಬೆಂಬತ್ತಿ ಹೋದಾಗ, ಅಕ್ಕಮಹಾದೇವಿ ಚನ್ನಮಲ್ಲಿಕಾರ್ಜುನ ಬೆಂಬತ್ತಿ ಹೋದಳು, ಬೆಂಬತ್ತಿ ಹೋದಾಗ ಈ ಶರಣ ಚಳುವಳಿರುವುದು ಯಾವುದನ್ನ ನಮ್ಮ ಪದ್ಮಾಲಯ ಅವರು ಕಾಲುದಾರಿಗಳು ಅಂತ ಕರೆದ್ರು, ಅದರ ಒಂದು ಭಾಗ. ಇದು ಒಂದು ಅತ್ಯಂತ ವಿಶಿಷ್ಟವಾದ ಒಂದು ದೊಡ್ಡ ಚರ್ಚೆ ಆಯಿತು ಚಿದಾನಂದಮೂರ್ತಿಯವ್ರಿಗೂ ಮತ್ತು ಎಲ್ ಬಸವರಾಜ್ ಅವ್ರಿಗೂ. ಎಲ್ ಬಸವರಾಜ್ ಅವರು ವಚನಕಾರರಿಗೆ ಪೂರ್ವ ಮಾದರಿಗಳು ವೈದಿಕ ಸಾಹಿತ್ಯದಲ್ಲಿತ್ತು ಅಂತ, ಚಿದಾನಂದಮೂರ್ತಿಯವರು ಇಲ್ಲ, ಇದು ಕನ್ನಡದ ಒಂದು ವಿಶಿಷ್ಟವಾದ ಸಾಧನೆ ಅಂತ. ಆದರೆ ಈ ಶರಣ ಎನ್ನುವ ಪದವನ್ನು ನಾವು ಹಿಡ್ಕೊಂಡು ಹೊರಟು ಹೋದರೆ ಇದು ಭಾರತದಲ್ಲಿ ಆಗಾಗ ಕಾಲ ಕಾಲಕ್ಕೆ ತಲೆ ಎತ್ತಿದ ಅನೇಕ ಕಾಲುದಾರಿಗಳು. ಇದನ್ನು ಗುರು ಪರಂಪರೆಗಳು ಅಂತ ಕರೀತಾರೆ. ಇನ್ನೊಂದು ಯಾವುದನ್ನ ಪದ್ಮಲಯವರು ರಹದಾರಿ ಅಂತ ಕರೆದ್ರು, ಅದು ಆಚಾರ್ಯ ಪರಂಪರೆ. ಆಚಾರ್ಯ ಪರಂಪರೆಗೆ ಜಾತಿ ಉಂಟು, ಗುರು ಪರಂಪರೆಯಲ್ಲಿ ಜಾತಿ ಇಲ್ಲ. ಕಬೀರ ಒಂದು ಜಾತಿ, ಅವನ ಗುರು ಒಂದು ಜಾತಿ. ಶರೀಫ ಒಂದು ಜಾತಿ, ಅವನ ಗುರು ಇನ್ನೊಂದು ಜಾತಿ. ಕಡಕೋಳು ಮಡಿವಾಳಪ್ಪ ಒಂದು ಜಾತಿ, ಅವನ ಶಿಷ್ಯ ಕೈದೂರು ಕೃಷ್ಣಪ್ಪ ಇನ್ನೊಂದು ಜಾತಿ, ಜಲಾಲ್ ಸಾಬ್ ಇನ್ನೊಂದು ಜಾತಿ. ಈ ಗುರು ಪರಂಪರೆಗಳಲ್ಲಿ ಒಂದು ಪ್ರಧಾನವಾಗಿ ಕರ್ನಾಟಕದಲ್ಲಿ ತಲೆ ಎತ್ತದ್ದು ನಮ್ಮ ಶರಣ ಒಂದು ಆವಿರ್ಭಾವ. ಅದನ್ನು ಚಳುವಳಿ, ಮೂವ್ಮೆಂಟ್ ಅನ್ನೋ ಪದವನ್ನು ಬಳಸ್ತಾರೆ ಬಹಳ ಜನ, ಭಕ್ತಿ ಮೂವ್ಮೆಂಟ್ ಅಂತಾರೆ. ನಾನು ಆ ಪದಗಳನ್ನು ಬಳಸೋದಕ್ಕೆ ಇಷ್ಟ ಪಡೋದಿಲ್ಲ, ಯಾಕೆಂದರೆ ಆ ಕಾಲದಲ್ಲಿ ಚಳುವಳಿಯ ಕಲ್ಪನೆಯೇ ಇರಲಿಲ್ಲ. ಅಲ್ಲಿ ಏನಾಗ್ತಾ ಇದೆ, ವಚನಕಾರರು ಬಹಳ ಜನ ವಚನಕಾರರ ಬಗ್ಗೆ ಮಾತಾಡಿದಾಗ ಅವರು ಪೆರಿಯಾರ್ ಥರ, ಲೋಹಿಯಾ ಥರ ಬುದ್ಧಿಜೀವಿಗಳು ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ, ವಿಚಾರವಾದಿಗಳು ಥರ ಮಾತಾಡ್ತಾರೆ. ಆದರೆ ವಚನಕಾರರ ಶರಣರ ಸಂದರ್ಭ ಬಹಳ ಬೇರೆಯಾದ್ದು. ಅದು ಜಗತ್ತನ್ನು ಬದಲಾಯಿಸಲು ಹೊರಟ ಮಾರ್ಗವಲ್ಲ, ತನ್ನನ್ನು ತಾನು ಬದಲಾಯಿಸಿಕೊಳ್ಳಲು ಹೊರಟ ಮಾರ್ಗ. ಇದನ್ನು ಅನುಭಾವಿ ಪಂಥಗಳಲ್ಲಿ ಪ್ರಪಂಚದಾದ್ಯಂತ ಅನೇಕ ಅನುಭಾವಿ ಪಂಥಗಳಿದ್ದಾವೆ. ಇವತ್ತು ವಿಷಯ ಅನುಭಾವಿ ಪಂಥ ಅನ್ನೋದು. ಅನುಭವ ಅನ್ನೋದಕ್ಕೆ ಒಬ್ಬ ತತ್ವಪದಕಾರರು ಏನು ಅರ್ಥ ಕೊಟ್ಟಿರೋದು, ಒಂದು ಲಕ್ಷಣ ಸೂಚನೆ ಕೊಟ್ಟಿರೋದನ್ನು ನಾನು ಹೇಳ್ತಿದ್ದೆ. ಇದು ಆಲ್ಕೆಮಿ, ರಸವಿದ್ಯೆಯ ಒಂದು ಭಾಗ. ಅವಲೋಹವನ್ನು ಲೋಹವನ್ನಾಗಿಸುವುದು, ನರ ಜೀವವನ್ನ ಹರನನ್ನಾಗಿಸುವುದು, ಇದು ಎಲ್ಲ ಪಂಥಗಳ ಒಂದು ಉದ್ದೇಶ.
ಇದು ಭಕ್ತಿ, ಬರೀ ಭಕ್ತಿ ಅಲ್ಲ, ವಚನಗಳಲ್ಲಿ ಬರೀ ಭಕ್ತಿ ಅಲ್ಲ. ಅಲ್ಲಮನ ಹೇಳ್ತದೆ, ಬದುಕುವುದಕ್ಕ ಭಜಿಸುತ್ತಿದ್ದರೆ ಇನ್ನು ತಾನಹದಿನವಾವುದೋ, ಹೋಯಿತ್ತಲ್ಲ ಭಕ್ತಿ ಜಲವ ಕೂಡಿ. ರಾಮಕೃಷ್ಣ ಪರಮಹಂಸರು ಸಕ್ಕರೆಯನ್ನು ತಿನ್ನುವುದಿಲ್ಲ, ಸಕ್ಕರೆಯೇ ಆಗುವುದು, ಸಿಹಿಯೇ ಆಗುವುದು ಅನ್ನೋ ಮಾತನ್ನು ಹೇಳ್ತಾ ಇದ್ರು. ತಾನು ಬದಲಾದಾಗ ಆ ಪರಿಣಾಮವಾಗಿ ಸುತ್ತಮುತ್ತ ಇರೋರು ಆ ಮಟ್ಟಿಗೆ, ಎಷ್ಟರ ಮಟ್ಟಿಗೆ ಅವರ ಸ್ವೀಕೃತಿ ಇದೆ ಆ ರೀತಿ ಅವರು ಕೂಡ ಬದಲಾಗ್ತಾ ಹೋಗ್ತಾರೆ. ಒಳಗಿನಿಂದ ತರುವ ಒಂದು ಬದಲಾವಣೆ ಇದು ಹೊರಗಿನಿಂದ ತರುವ ಬದಲಾವಣೆಗಿಂತ ಭಿನ್ನವಾದ್ದು. 19ನೇ ಶತಮಾನದ ನಂತರ ನಾವು ಹೊರಗಿನಿಂದ ಬದಲಾವಣೆಗಳನ್ನು ತರಕೋಗಿ ಎಲ್ಲೆಲ್ಲೂ ವಿಫಲವಾಗಿದ್ದೀವಿ. ಆಕ್ಟೇವಿಯೋ ಪಾಜ್ ಎನ್ನುವ ಮೆಕ್ಸಿಕನ್ ಕವಿ ಹೇಳ್ದ, ನಮಗೆ ಫ್ಯಾಸಿಸಮ್ ಹೊರಗಿನ ಜಗತ್ತನ್ನು ಬದಲಾವಣೆ ಮಾಡ್ತೀವಿ ಅಂತ ಬರೀ ಹಿಂಸೆಯಿಂದ ತಂತು, ಕಮ್ಯುನಿಸಮ್ ಜಗತ್ತನ್ನು ಬದಲಾವಣೆ ಮಾಡ್ತದೆ ಬರೀ ದಬ್ಬಾಳಿಕೆಯಿಂದ ತಂತು, ಲಿಬರಲಿಸಮ್ ಬದಲಾವಣೆ ಮಾಡ್ತೀವಿ ಅಂತ ಅರಾಜಕತೆಯಿಂದ ತಂತು, ಅಥವಾ ಅದು ಕೂಡ ಸರ್ವಾಧಿಕಾರಕ್ಕೆ ಕಾರಣವಾಯಿತು. ಆದ್ದರಿಂದ ನಾವು ಬಹುಶಃ ಬುದ್ಧನ ಮಾರ್ಗಕ್ಕೆ ವಾಪಸ್ಸಾಗಬೇಕಾಗಿದೆ. ನಾನು ಬದಲಾಗಬೇಕು, ನಾನು ಬದಲಾಗದೆ ಜಗತ್ತು ಬದಲಾವಣೆ ಆಗೋದಿಲ್ಲ. ಇದು ನಮ್ಮ ಗುರು ಪರಂಪರೆಗಳ ಹುರುಳು ತಿರುಳು. ಇದನ್ನು ನಾವು ಮರೆತು ವಚನ ವಾಗ್ಮಯವನ್ನು ಒಂದು ಸಾಹಿತ್ಯ ಪಂಥವಾಗಿ, ಒಂದು ವಿಚಾರಧಾರೆಯನ್ನಾಗಿ ನೋಡ್ತಾ ಇದ್ದೀವಿ. ನೋಡಬಾರ್ದು ಅಂತ ನೋಡಿ, ಆದರೆ ಅದರ ಬಹಳ ಸೀಮಿತವಾದ ಒಂದು ಮುಖ ನಮಗೆ ಆ ಮೂಲಕ ಕಾಣುತ್ತೆ. ಮತ್ತು ಇದಕ್ಕೂ ರಂಗಭೂಮಿಗೂ ಇರುವ ಸಂಬಂಧ ಏನು? ಈ ಪ್ರಶ್ನೆಯನ್ನು ಕೂಡ ನಾವು ಇವತ್ತು ಎದುರುಗೊಳ್ಬೇಕಾಗಿದೆ. ನಮ್ಮ ಏರು ಜೌವನದಲ್ಲಿ ನಾವೆಲ್ಲ ಅನೇಕ ಬೀದಿ ನಾಟಕಗಳಲ್ಲಿ ನೋಡಿದ್ವು. ಅದರಿಂದ ಸಮಾಜ ಬದಲಾವಣೆ ಆಗುತ್ತೆ ಅಂತ ತಿಳ್ಕೊಂಡು, ಆದರೆ ನಮ್ಮ ಜೀವಿತ ಅವಧಿಯಲ್ಲೇ, ನಮ್ಮ ಅನುಭವ ಕಾಲದಲ್ಲೇ ಪ್ರತಿಭಟನೆಯ ಮಾರ್ಗವಾಗಿದ್ದ ಬೀದಿ ನಾಟಕಗಳು ಪ್ರಾಪಗಂಡಾದ ಸಾಧನಗಳಾಗುವುದನ್ನು ನಾವು ಕಣ್ಣಾರೆ ಕಂಡು, ರಾಜಕೀಯ ಪಕ್ಷಗಳಿಗೋಸ್ಕರ ಅವು ಬೀದಿ ನಾಟಕ ಮಾಡೋದನ್ನು ನಾವು ಕಂಡು, ಸಮಾಜದಲ್ಲಿ ಕ್ರಾಂತಿಯ ತರಬೇಕು ಅಂತ ಬರೆದ ಯಾವುದೇ ನಾಟಕವು ಒಂದು ಸಣ್ಣ ಬದಲಾವಣೆ ಕೂಡ ತರಲಿಲ್ಲ. ಯಾವ ರೀತಿ ಅಲ್ಲವನ ಒಂದು ವಚನದ ಒಂದು ಮಾತು ಬರುತ್ತೆ, ತನ್ನ ಕೊಂದು ಎದಿರ ಗೆಲ್ಲುವ ಮಾರ್ಗ ಅಂತ. ನಾನು ಬದಲಾವಣೆ ಆಗೋದಿಲ್ಲ, ಜಗತ್ತಿನ ಬದಲಾವಣೆ ಮಾಡ್ತೀನಿ. ರಂಗಭೂಮಿ ಸಾಮಾಜಿಕ ಪರಿವರ್ತನೆಯಲ್ಲಿ ಯಾವ ರೀತಿಯ ಒಂದು ಪಾತ್ರ ವಹಿಸಬೇಕು ಅಂದರೆ, ನನ್ನ ಪ್ರಕಾರ ಒಂದು ಇತ್ಯಾತ್ಮಕವಾದ ಜಗತ್ತನ್ನು ಸೃಷ್ಟಿಸುವ ಒಂದು ಮನೋಭಿತ್ತಿಯನ್ನು ನಮ್ಮಲ್ಲಿ ಉಂಟು ಮಾಡಬೇಕು. ಆಗ ಅದರ ಒಂದು ಪರಿವರ್ತನಶೀಲತೆ ಹೊರ ಜಗತ್ತಿನಲ್ಲಿ ಪ್ರತಿಫಲವಾಗ್ತದೆ. ನನ್ನ ವ್ಯಕ್ತಿಗತ ಅನುಭವದಿಂದ ಒಂದು ಉದಾಹರಣೆ ನಿದರ್ಶನವನ್ನು ಕೊಟ್ಟು ನಾನು ಮಾತು ಮುಗಿಸ್ತಿದ್ದೆ. ನಾನು ಮಹಾಚೈತ್ರ ನಾಟಕ ಬರೆದಾಗ ನಾನು ಯಾವ ಸಾಮಾಜಿಕ ಬದಲಾವಣೆಯಿಂದ ಮಾಡಬೇಕು ಅಂತ ಬರಲಿಲ್ಲ. ತುಳಸಿದಾಸ್ ಹೇಳುವ ಸ್ವಾಂತ ಸುಖಾಯ, ನನ್ನ ಸುಖಕ್ಕೆ ನಾನು ಬರೆದೆ. ಆದರೆ ಅದರ ಮೂಲಕ ಎಷ್ಟು ಬದಲಾವಣೆ ಆಯಿತು ಅನ್ನೋದಕ್ಕೆ ಆ ಎರಡು ದಶಕಗಳು ಏನು ನಡೆಯಿತು ಕರ್ನಾಟಕದಲ್ಲಿ ಅದು ನಿದರ್ಶನವಾಗಿದೆ. ಅದರ ಬಗ್ಗೆ ಬಹಳ ಜನ ಚರ್ಚೆ ಮಾಡಲಿಲ್ಲ, ಚರ್ಚೆ ಆಯಿತು, ಆದರೆ ಅದರ ಒಂದು ಮತಿತಾರ್ಥವನ್ನು ಹೆಚ್ಚು ಜನ ಗಮನಿಸಲಿಲ್ಲ, ಆಲೋಚಿಸಲಿಲ್ಲ. ಹೋರಾಟ ಆಯಿತು, ಪತ್ರಿಕೆಗಳಲ್ಲಿ ಬಂತು ವಿಷಯ, ಸುದ್ದಿ ಬಂತು, ಕರ್ನಾಟಕ ಗಡಿಯಿಂದ ದಾಟಲಿಲ್ಲ. ಆಗ ಒಬ್ಬ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಬರಹಗಾರರನ್ನು ಮುಂದೆಳೆದ್ರು, ಎದೆಯ ಒಂದು ಮೇಜರ್ ಕಮ್ಯುನಿಟಿ ಎದುರಾಕೊಳ್ತಾರೆ, ಯಾಕೆ ನೀನು ನಾಟಕ ಬರದೆ ಅಂತ ಕೇಳಿದ್ರು.
ನಾನು ಬಳಸಿದ ಪದಗಳಿಂದ ಅವ್ರು ಯಾರು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ. ಅವ್ರ ಹೆಸರು ನಾನು ಹೇಳಬೇಕಾಗಿಲ್ಲ. ನಾನು ಹೇಳಿದ, ಸ್ವಾಮಿ, ನಾನು ಮೇಜರ್ ಕಮ್ಯುನಿಟಿ ಅದ ಕಡ್ಕೊ ಬರಲಿಲ್ಲ, ಮೈನರ್ ಕಮ್ಯುನಿಟಿ ಓದಿಸ್ಕೊಳಕ್ಕೋ ಬರಲಿಲ್ಲ, ನನ್ನ ಖುಷಿಗೆ ನಾನು ಬರೆದೆ, ಅದರ ಪರಿಣಾಮ ಈ ಥರ ಆಯಿತು. ಆ ನಾಟಕ ಬರೆದು ನನ್ನೊಳಗೆ ಒಂದು ತಳಮಳ ಒಂದಿತ್ತಲ್ಲ, ಒಂದು ನನ್ನೊಳಗೆ ಒಂದು ಹೈರಾರ್ಕಿ ಶ್ರೇಣೀಕೃತ ಒಂದು ವ್ಯವಸ್ಥೆ ಇತ್ತಲ್ಲ, ನನ್ನೊಳಗೆ ಒಂದು ಕಿಡಿ ಇತ್ತಲ್ಲ, ಅದನ್ನು ನಾನು ಅಭಿವ್ಯಕ್ತಿಗೊಳಿಸಿದೆ ಅಷ್ಟೆ, ಅದನ್ನು ಅಭಿವ್ಯಕ್ತಿಗೊಳಿಸಿದೆ ಅಷ್ಟೆ. ಆದರೆ ಇದಾಗಲಿ, ಟೆಕ್ಸ್ಟ್ ಬುಕ್ ಆಗಲಿ, ಅದರ ಮೇಲೆ ಮಾತೇ ಮಹಾದೇವಿ ಬಂದು ಗಲಾಟೆ ಮಾಡಲಿ, ವಿಶ್ವವಿದ್ಯಾಲಯಗಳ ಕಟ್ಟಡಗಳ ಮೇಲೆ ಕಲ್ಲೆಸೀಲಿ, ಪುಸ್ತಕದ ಮೇಲೆ ಬಂದು ಹೊಡೀಲಿ ಬಡೀಲಿ ಅಂತ ಬರಲಿಲ್ಲ. ಇದು ನನ್ನ ಹೆಮ್ಮೆ ಅಲ್ಲ, ಅದು ಆ ವಚನಗಳಲ್ಲಿ ಅಡಗಿದೆ ಒಂದು ಸತ್ವ, ಶರಣ ಪಥದ ಸತ್ವ, ಅದರ ಒಂದು ಕಿಡಿ ಆ ನಾಟಕದ ಮೂಲಕ ಬಂತು. ಅದೇ ವಚನ ಶರಣ ಚಳುವಳಿಗೆ ಕುರಿತ ಇತರ ನಾಟಕಗಳು ಈ ರೀತಿಯ ಪರಿಣಾಮವನ್ನು ಯಾಕೆ ಉಂಟು ಮಾಡಲಿಲ್ಲ ಅಂತ ಯಾರೂ ಯೋಚನೆ ಮಾಡಲಿಲ್ಲ. ಯಾಕೆ ಇದೊಂದೇ ನಾಟಕ ಕೆಲವರಿಗೆ ಸಿಂಹ ಸ್ವಪ್ನವಾಯಿತು? ಇದ್ರ ಬಗ್ಗೆ ಆಲೋಚನೆ ನಡೆಯಲಿಲ್ಲ. ಇದನ್ನು ಪಕ್ಕಕ್ಕೆ ಸರಿಸಿ ಮತ್ತೆ ಅದು ಹೇಳ್ತಿದ್ದಾರೆ, ನಾಟಕ ಅಥವಾ ಕಲೆಯ ಕೆಲಸ ಒಂದು ಚಳುವಳಿಯ ಭಾಗವಾಗುವುದಲ್ಲ, ಚಳುವಳಿಯಿಂದ ಉಂಟು ಮಾಡುವುದಲ್ಲ, ಒಂದು ಬಳುವಳಿಯಿಂದ ಬಿಡುವುದು. ಮುನ್ಷಿ ಪ್ರೇಮ್ಚಂದ್ ಅವರು ಪ್ರಗತಿಶೀಲ ಬರಹಗಾರರ ಒಂದು ಸಮ್ಮೇಳನದಲ್ಲಿ ಅಧ್ಯಕ್ಷರಾಗಿದ್ದಾಗ ಹಿಂದಿ ಸಾಹಿತಿ ಪ್ರೇಮ್ಚಂದ್ ಅವರು ಒಂದು ಮಾತು ಹೇಳಿದ್ರು, ಬರಹಗಾರರು, ಕಲಾವಿದರು ಸಿದ್ಧಾಂತಗಳ ಬಾವುಟಧಾರಿಗಳಾಗಬಾರದು, ದೀವಟಿಗೆಯನ್ನು ಹಿಡಿಯಬೇಕು. ಸೊ ಈ ದೀವಟಿಗೆಯ ಹಿಡಿಯುವ ಕೆಲಸ ರಂಗಭೂಮಿ ಇವತ್ತು ಯಾವತ್ತಿಗಿಂತ ಹೆಚ್ಚಿಗೆ ಮಾಡಬೇಕಾಗಿದೆ. ನೇರವಾಗಿ ಯಾವ ಒಬ್ಬ ವ್ಯಕ್ತಿಯನ್ನ ಯಾವುದೋ ಒಂದು ಘಟನೆಯಿಂದ ಆ ಥರದ್ದು ಬೇಕು, ಅದಾದ ಪರಿಣಾಮ ದೀರ್ಘಕಾಲೀನವಾದ್ದಲ್ಲ, ತಳಸ್ಪರ್ಶಿಯಾಗುವುದಿಲ್ಲ. ಈ ರೀತಿ ಈ ಅಂತರಂಗದ ಪರಿವರ್ತನೆಯನ್ನು ತರುವ ಒಂದು ಕೆಲಸವನ್ನು ರಂಗಭೂಮಿ ಮಾಡಬೇಕು ಅಂತ ನಾನು ಹಾರೈಸ್ತೇನೆ. ಇದು ನಮ್ಮ ರಂಗಕರ್ಮಿಗಳೆಲ್ಲರಿಗೂ ಕೂಡ ಇದು ಮನವರಿಕೆಯಾಗಲಿ ಅಂತ ಅದು ಹಾರೈಸ್ತಾ ನನ್ನ ಈ ಕೆಲವು ಮಾತುಗಳು ಮುಗಿಸಿ ನಮಸ್ಕಾರ.